thiruchitrambalam. Om Shiva thiruchitrambalam.
thiruchitrambalam. Arul Paramjyothi ತನಿಪೆರುಂ ಕರುಣೆಯೇ. thiruchitrambalam. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಶ್ರೀ ಗುರುಮನೆಯಲ್ಲಿ ಹದಿಮೂರನೇ ದಿನದ ಧರ್ಮರಕ್ಷ ಯಜ್ಞ. ಎಲ್ಲ ಭಕ್ತಾದಿಗಳು ಸೇರಿ ಸಂತೋಷದಿಂದ ಲೋಕ ಕಲ್ಯಾಣಕ್ಕಾಗಿ ತನು ಮನಧನವನ್ನು ಅರ್ಪಿಸಿ ಲೋಕಕ್ಕೆ ಉದ್ಧಾರವಾಗಲಿ, ನಮ್ಮಿಂದ ಲೋಕಕ್ಕೆ ಏನೋ ಒಂದು ಒಳಿತಾಗಲಿ ಅಂತ ಎಲ್ಲ ಭಕ್ತರುಗಳು ಸೇರಿ ಈ ಯಜ್ಞದಲ್ಲಿ ಭಾಗಿಯಾಗಿ ನಿಮ್ಮ ನಿಮ್ಮ ಜ್ಞಾನವನ್ನು, ನಿಮ್ಮ ನಿಮ್ಮ ಶಕ್ತಿಯನ್ನು ಪ್ರಪಂಚದ ಒಳಿತಿಗಾಗಿ ಯಾವುದೋ ಒಂದು ರೀತಿಯಲ್ಲಿ ಸೇವೆ ಮೂಲಕ ಸಲ್ಲಿಸ್ತಾ ಇದ್ದೀರಿ. ಇದು ಈ ಗುರುಮನೆಯ ಮಕ್ಕಳಿಗೆ, ಗುರುಮನೆಯ ಭಕ್ತರಿಗೂ ಹೇಳುವಂಥ ಸಂದೇಶ. ಗುರುಮನೆಯ ಭಕ್ತರು ಏನು ಮಾಡ್ತಾ ಇದ್ದಾರೆ ಅಂತೇಳಿ, ಗುರುಮನೆಯ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತೇಳಿ ಇಲ್ಲಿರುವ ಜ್ಞಾನವನ್ನೆಲ್ಲ ಒಂದೊಂದು ರೀತಿಯಲ್ಲಿ ಲೋಕಕ್ಕೆ ಹಂಚುತ್ತಾ ಬರ್ತಾ ಇದ್ದಾರೆ, ಅವರವರಿಗೆ ತಿಳಿದ ರೀತಿಯಲ್ಲಿ. ಧರ್ಮರಕ್ಷ ಯಜ್ಞದ ಜ್ಞಾನ ಬಿಂದುವಿನ ಫಲವನ್ನು ಹೇಳ್ತಿರೋದು. ಎಲ್ಲ ಭಕ್ತಾದಿಗಳಿಗೆ ಗುರುದೇವರ ಶುಭ ಆಶೀರ್ವಾದ. ಎಲ್ಲರಿಗೂ ಆರೋಗ್ಯ ಚೆನ್ನಾಗಿರಲಿ, ಮನಸ್ಥಿತಿ ಚೆನ್ನಾಗಿರಲಿ, ನೆಮ್ಮದಿ ಇರಲಿ, ಸುಖ ಶಾಂತಿ ಇರಲಿ ಮನೆಯಲ್ಲಿ, ಮನದಲ್ಲಿ. ಮನದಲ್ಲಿ ಸುಖ ಶಾಂತಿ ಇದ್ದರೆ ಮನೆಯೆಲ್ಲ ಸುಖ ಶಾಂತಿ. ಮನದಲ್ಲಿ ಅನೇಕ ರೀತಿಯ ಗೊಂದಲಗಳು ಉಂಟಾದರೆ ಮನೆಯಲ್ಲಿ ಅನೇಕ ರೀತಿಯ ಗೊಂದಲಗಳೇ ಆಗೋದು. ಹಾಗೆ ಮನಸ್ಸು ಎಂಬುದು ಬಹಳ ಶುದ್ಧವಾಗಿರಬೇಕು. ಪ್ರತಿಯೊಬ್ಬನಿಗೂ ಕೂಡ ಮನಸ್ಸು ಬಹಳ ಶುದ್ಧವಾಗಿರಬೇಕು. ಯಾವತ್ತೂ ಮನಸ್ಸು ಬುದ್ಧಿ, ಬುದ್ಧಿ ಮನಸ್ಸು ಇವೆರಡು ಜಗಳ ಮಾಡ್ತಾನೇ ಇರ್ತದೆ. ಮನಸ್ಸು ಮತ್ತು ಬುದ್ಧಿ, ಬುದ್ಧಿ ಮತ್ತು ಮನಸ್ಸು, ಇದು ಯಾವತ್ತಿದ್ದು ಜಗಳ ಮಾಡಿಕೊಂಡೇ ಇರೋದು. ಬುದ್ಧಿ ಹೇಳೋದು ನಾನು ಹೇಳೋದು ಸರಿ ಅಂತೇಳಿ, ಮನಸ್ಸು ಹೇಳೋದು ನಾನು ಹೇಳೋದು ಸರಿ ಅಂತೇಳಿ. ಕೆಲವು ಸಮಯದಲ್ಲಿ ಮನಸ್ಸು ಹೇಳಿದ್ದನ್ನು ಬುದ್ಧಿ ಕೇಳಬೇಕಾಗಿ ಬರ್ತದೆ. ಕೆಲವು ಸಮಯದಲ್ಲಿ ಬುದ್ಧಿ ಹೇಳುವುದನ್ನೇ ಮನಸ್ಸು ಕೇಳಬೇಕಾಗ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ ಮನಸ್ಸು ಮನಸ್ಸು ಮಾಯೆ, ಮನಸ್ಸಿರುವ ಕಾರಣ ಮಾನವ, ಮನಸ್ಸು ಇರುವ ಕಾರಣ ಮನುಷ್ಯ.
ಮಾನವನಲ್ಲಿ ಮನಸ್ಸು, ಮನುಷ್ಯನಲ್ಲಿ ಮನಸ್ಸು ವ್ಯತ್ಯಾಸ ಆಗ್ತದೆ. ಆದರೆ ಮನಸ್ಸು ಬೇಕು. ಯಾವುದು ಸರಿ? ಇದನ್ನು ಹೇಗೆ ತಿಳಿದುಕೊಳ್ಳುವುದು? ಮನಸ್ಸು ಅಂದರೆ ಏನು, ಬುದ್ಧಿ ಅಂದರೆ ಏನು? ಇದು ತಿಳಿದುಕೊಳ್ಬೇಕು ಅಂತೇಳಿದರೆ ನಿಮ್ಮ ಜೀವನದಲ್ಲಿ ಅನುಭವ ಆಗಬೇಕು. ಅನುಭವ ಆದ ಮೇಲೆಯೇ ಇದು ತಿಳಿಯುವುದು, ಮನಸ್ಸಿನ ಮಾತು ಯಾವುದು, ಬುದ್ಧಿಯ ಮಾತು ಯಾವುದು ಅಂತೇಳಿ. ಅನುಭವ ಆಗದೆ ಇದು ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಮನಸ್ಸು ಹೇಳ್ತದೆ ಅವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತೇಳಿ. ಬುದ್ಧಿ ಹೇಳ್ತದೆ ಅವನು ಸತ್ಯವನ್ನೇ ಹೇಳ್ತಾ ಇದ್ದಾನೆ ಅಂತೇಳಿ. ಮನಸ್ಸು ಹೇಳ್ತದೆ ಅವನು ಸುಳ್ಳು ಹೇಳ್ತಾ ಇದ್ದಾನೆ, ಬುದ್ಧಿ ಹೇಳ್ತದೆ ಅವನು ಸತ್ಯವನ್ನೇ ಹೇಳ್ತಾ ಇದ್ದಾನೆ ಅಂತೇಳಿ. ಆದರೆ ಇಲ್ಲಿ ಸತ್ಯ ಅಂದರೆ ಏನು, ಸುಳ್ಳು ಅಂದರೆ ಏನು ಎಂಬ ವಿಚಾರ ನಮಗೆ ಅರ್ಥ ಆಗಬೇಕಾದರೆ ಕೆಲವು ದಿನಗಳ ಪಯಣದ ಮೇಲೆ ನಮಗೆ ಅರ್ಥ ಆಗೋದು, ಇಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು ಅಂತೇಳಿ. ನೋಡಿದ ತಕ್ಷಣ ಗೊತ್ತಾಗೋದಿಲ್ಲ, ನೋಡಿದ ತಕ್ಷಣ ಯಾವುದನ್ನು ತಿಳಿಲಿಕ್ಕೆ ಆಗೋದಿಲ್ಲ. ಆಗ ಬುದ್ಧಿ ಹೇಳಿದಾಗೆ ಮನಸ್ಸಿರಬೇಕು. ಬುದ್ಧಿ ಹೇಳ್ತದೆ, ಪ್ರತಿಯೊಂದು ವಿಚಾರವನ್ನು ಹೇಳ್ತದೆ. ಎಲ್ಲ ಸಮಯವನ್ನು ಕಳೆದ ಮೇಲೆ ನಾನು ಮಾಡಿದ ತಪ್ಪು ಅಂತೇಳಿ, ನಾನು ಮಾಡಿದ್ದು ತಪ್ಪು, ನಾನು ಇಂಥ ಒಂದು ನಿರ್ಧಾರ ತಗೊಳ್ಬಾರ್ದಿತ್ತು ನನ್ನ ಜೀವನದಲ್ಲಿ ಅಂತೇಳಿ. ಆ ಸತ್ಯದ ಅರಿವಾಗುವುದು ಯಾವಾಗ? ಯಾವುದೇ ವಿಚಾರ ಆದರೂ ಸರಿ, ಒಬ್ಬನಿಗೆ ಸಾಲ ಕೊಟ್ಟರೂ ಸರಿ, ಸಾಲ ಕೊಟ್ಟವ ತಿರುಗಿಸಿ ಕೊಡದಿದ್ದಾಗ ಗೊತ್ತಾಗೋದು ನಾನು ಮಾಡಿದ ತಪ್ಪು, ನಾನು ಕೊಡಬಾರ್ದಿತ್ತು ಅಂತೇಳಿ. ಆದರೆ ಬುದ್ಧಿ ಎಲ್ಲಿಯೋ ಒಂದು ಕಡೆ ಹೇಳಿರ್ತದೆ, ಕೊಡಬೇಡ ಅಂತೇಳಿ, ನಿನಗೆ ನಾಳೆ ಕಷ್ಟ ಆಗ್ತದೆ. ಆಗ ಮನಸ್ಸು ಹೇಳ್ತದೆ, ನೀನು ಹೇಳಿದನ್ನು ನಾನು ಕೇಳ್ತಿದ್ರೆ ಈ ಸ್ಥಿತಿ ನನಗೆ ಬರಲಿಕ್ಕಿಲ್ಲ ಆಯಿತು ಅಂತೇಳಿ. ಮನಸ್ಸು ಸೋಲ್ತದಾಗ. ಒಂದೇ ದೇಹದಲ್ಲಿರುವಂಥ ವಿಚಾರ, ಆತ್ಮ, ಮನಸ್ಸು, ಬುದ್ಧಿ ಎಲ್ಲ ಒಂದರಲ್ಲೇ ಇರುವಂಥ ವಿಚಾರ. ಅದು ಯಾವ್ಯಾವ ರೀತಿಯಾಗಿ ಪರಿವರ್ತನೆ ಆಗ್ತದೆ ಅಂತ ಹೇಳೋದು. ಆಗ ಅನ್ನಿಸ್ತದೆ ನಮಗೆ, ಹೌದಲ್ವಾ, ಸತ್ಯ ಅಲ್ವಾ, ಇನ್ನು ಮೇಲೆ ನಾವು ಯಾವುದೇ ಕಾರಣಕ್ಕೂ ದುಡುಕಿ ನಿರ್ಧಾರವನ್ನು ತಗೊಳ್ಳಬಾರದು. ಒಂದು ಸಲ ಎಡವಿದ ಮೇಲೆ ಪುನೊಂದು ಸಲ ಎಡವಬಾರ್ದು. ಯಾವುದೇ ಕಾರಣ ಕೂಡ ದುಡುಕಿ ನಿರ್ಧಾರವನ್ನು ತಗೊಳ್ಳಬಾರ್ದು. ಭಾಳ ಸೂಕ್ಷ್ಮವಾಗಿ ತುಂಬ ಆಲೋಚನೆ ಮಾಡಿ ತುಂಬ ಮೌನದಿಂದ ಒಂದು ವಿಷಯಕ್ಕೆ ನಾವು ತೀರ್ಮಾನವನ್ನು ತಗೊಳ್ಬೇಕು, ಒಂದು ನಿರ್ಧಾರವನ್ನು ತಗೊಳ್ಬೇಕು.
ಮನಸ್ಸು ಹಾಗೆಲ್ಲ, ಮನಸ್ಸು ಒಂದು ನಿರ್ಧಾರವನ್ನು ಕೂಡಲೇ ತಗೊಳ್ತದೆ, ಹಿಂದೆ ಮುಂದೆ ಆಲೋಚನೆ ಮಾಡೋದಿಲ್ಲ. ಮನಸ್ಸು ಒಂದು ನಿರ್ಧಾರವನ್ನು ಕೂಡಲೇ ತಗೊಳ್ತದೆ. ಅದು ಒಳಿತಾಗ್ತದ ಕೆಡುಕಾಗ್ತದ ಅಂತೇಳಿ ಆ ಮೇಲಿನ ಪಯಣದಲ್ಲಿ ಗೊತ್ತಾಗೋದು. ಬುದ್ಧಿ ಹಾಗೆಲ್ಲ, ಬುದ್ಧಿ ಬಹಳ ಸೂಕ್ಷ್ಮವಾಗಿ ಆಲೋಚನೆ ಮಾಡಿ ತಗೊಳ್ತದೆ, ಅದನ್ನು ಗಾಳಿಸಿ ಗಾಳಿಸಿ ತಗೊಳ್ತದೆ, ಸ್ವಲ್ಪ ಟೈಮ್ ತಗೊಳ್ತದೆ ಅದಕ್ಕೆ. ಒಂದೇ ಕೆಲಸವನ್ನು ಇಬ್ಬರಿಗೆ ಕೊಡೋದು, ಒಬ್ಬ ಎಸ್ ಅಂತ ಹೇಳಿಬಿಡ್ತಾನೆ ಕೂಡಲೇ, ಇನ್ನೊಬ್ಬ ಸ್ವಲ್ಪ ಯೋಚನೆ ಮಾಡ್ತಾನೆ ಅದರ ಬಗ್ಗೆ. ಯೋಚನೆ ಮಾಡಿ ಅದರಲ್ಲಿ ಏನೆಲ್ಲ ಉಂಟು, ಮುಂದೆಗೇನು ಒಳಿತು ಉಂಟು, ಈ ದಾರಿ ಯಾವ ರೀತಿ ಉಂಟು, ಎಲ್ಲ ವಿಷಯವನ್ನು ಯೋಚನೆ ಮಾಡಿ ಅವನೊಂದು ಎಸ್ ಅಂತ ಹೇಳ್ತಾನೆ. ಹಾಗೆ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಸೂಕ್ಷ್ಮ ಜ್ಞಾನದ ಅವಶ್ಯಕತೆ ಬಹಳ ಮುಖ್ಯ. ಈ ಮನಸ್ಸನ್ನು ನಾವು ಗೆಲ್ಲಬೇಕು ಅಂತ ಹೇಳಿದರೆ ನಮ್ಮ ಬುದ್ಧಿ ಹೇಳಿದ ಹಾಗೆ ನಾವು ಇರಬೇಕು. ನಮ್ಮ ಬುದ್ಧಿ ಯಾವತ್ತಿದ್ರೂ ನಿಧಾನವಾಗಿ ಉತ್ತರವನ್ನು ಹೇಳ್ತದೆ, ಒಡನೆ ಉತ್ತರವನ್ನು ಹೇಳುವುದಿಲ್ಲ ಬುದ್ಧಿ. ಮನಸ್ಸು ಒಡನೆ ಉತ್ತರವನ್ನು ಹೇಳಿಬಿಡ್ತದೆ ಪಟ್ಟ ಅಂತೇಳಿ. ಅದು ಸರಿಯಾ ತಪ್ಪ ಅಂತ ಗೊತ್ತಿಲ್ಲ. ಒಬ್ಬರ ಬಗ್ಗೆ ಟಪ್ಪ ಅಂತ ಜಡ್ಜ್ಮೆಂಟ್ ಮಾಡಿಬಿಡ್ತದೆ ಯಾವುದು ಮನಸ್ಸು ಆ ಕ್ಷಣದಲ್ಲಿ. ಆದರೆ ಬುದ್ಧಿ ಹಾಗೆಲ್ಲ, ಸ್ವಲ್ಪ ಯೋಚನೆ ಮಾಡ್ತದೆ. ಯೋಚನೆ ಮಾಡಿ ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತೆಲ್ಲ ಯೋಚನೆ ಮಾಡಿ ಆಮೇಲೆ ಒಂದು ನಿರ್ಧಾರವನ್ನು ತಗೊಳ್ತದೆ. ಯಾವುದು? ಬುದ್ಧಿ. ಇಷ್ಟೇ ವ್ಯತ್ಯಾಸ ಇಲ್ಲಿ. ಯಾವುದೇ ಒಂದು ಕೆಲಸ ಕಾರ್ಯಗಳು ನಿಮ್ಮ ಕಣ್ಣ ಮುಂದೆ ಆಗುವಾಗ ಒಡನೆ ಗಾಬರಿ ಆಗಬೇಡಿ, ಒಡನೆ ಒಂದು ಯಾವುದೇ ಒಂದು ನಿರ್ಧಾರವನ್ನು ಡಿಸಿಷನನ್ನು ತಗೊಳ್ಬೇಡಿ. ಒಂದು ಡಿಸಿಷನ್ ತಗೊಳ್ಬೇಕು ಅಂತ ಹೇಳಿದರೆ ಸ್ವಲ್ಪ ತಾಳ್ಮೆ ಇರಲಿ, ತುಂಬ ತಾಳ್ಮೆ ಇರಲಿ ಒಂದು ನಿರ್ಧಾರ ತಗೊಳ್ಬೇಕು ಅಂತೇಳಿದರೆ. ಆ ತಾಳ್ಮೆ ಎಂಬುದು ಬುದ್ಧಿಗೆ ಹೋಗಿ ಸೇರ್ತದೆ. ಆ ತಾಳ್ಮೆ ಎಂಬುದು ಓಡುವ ಮನಸ್ಸನ್ನು ಹಿಡಿದು ನಿಲ್ಲಿಸ್ತದೆ. ಯಾವ್ಯಾವ ರೀತಿ ಹೋಗುವ ಮನಸ್ಸನ್ನು ಹಿಡಿದು ನಿಲ್ಲಿಸ್ತದೆ ತಾಳ್ಮೆ ಎಂಬ ವಿಚಾರ. ಆದ ಕಾರಣ ಹೇಳೋದು, ಪ್ರತಿಯೊಬ್ಬರ ಜೀವನದಲ್ಲಿ ಸೂಕ್ಷ್ಮ ಜ್ಞಾನದ ಅವಶ್ಯಕತೆ ಇದೆ, ಪ್ರತಿಯೊಬ್ಬರ ಜೀವನದಲ್ಲಿ ತಾಳ್ಮೆಯ ಅವಶ್ಯಕತೆ ಇದೆ. ಯಾರು ಒಬ್ಬನ ಜೀವನದಲ್ಲಿ ತಾಳ್ಮೆ ಎಂಬುದಿದೆಯೋ ಆ ಅವನ ಜೀವನದಲ್ಲಿ ಎಲ್ಲ ಸದ್ಗುಣಗಳು ತನ್ನಿಂದ ತಾನಾಗಿ ಅವನ ಹತ್ತಿರ ಬಂದು ಬಿಡುತ್ತದೆ. ಅದು ತಾಳ್ಮೆಗಿರುವ ಅತಿ ದೊಡ್ಡ ಶಕ್ತಿ ಅದು. ಯಾರೊಬ್ಬನ ಜೀವನದಲ್ಲಿ ತಾಳ್ಮೆ ಇರ್ತದೋ ಅವನ ಜೀವನದಲ್ಲಿ ಸದ್ಗುಣವೆಂಬುದು ಅವನನ್ನೇ ಹುಡುಕಿಕೊಂಡು ಬರ್ತದೆ. ಅವನೇ ಒಂದು ಅವನಿಗೆ ಅರಿವಿಲ್ಲದಂತೆ ಸುಂದರವಾದ ಮೂರ್ತಿಯಾಗ್ತಾನೆ ಪ್ರಪಂಚಕ್ಕೆ.
ಆದ ಕಾರಣ ಹೇಳೋದು, ಎಲ್ಲ ಭಕ್ತರಿಗೂ ಭಗವಂತ ತಾಳ್ಮೆಯನ್ನು ಕೊಡಲಿ, ಮನಸ್ಸನ್ನು ಅವರವರ ಹಿಡಿತದಲ್ಲಿಡುವಂಥ ಶಕ್ತಿಯನ್ನು ಕೊಡಲಿ, ಅವರವರ ಅಂತರಾತ್ಮದ ಗುರುಗಳ ಆಶೀರ್ವಾದ ಸದಾ ಅವರಿಗಿರಲಿ. ಗುರುಮನೆಯ ಭಕ್ತರಿಗೂ ಹಾಗೂ ಎಲ್ಲ ಭಕ್ತರಿಗೂ ಹೇಳುವಂಥ ವಿಚಾರ, ಅವರವರ ಅಂತರಾತ್ಮದ ಗುರುಗಳ ಆಶೀರ್ವಾದ ಸದಾ ಅವರ ಮೇಲಿರಲಿ. ಎಲ್ಲಿ ಹೋದರಲ್ಲಿ, ಎಲ್ಲಿ ಇದ್ದರಲ್ಲಿ ಗುರುವೇ ನಿನ್ನದೇ ನಾಮಸ್ಮರಣೆ ನನ್ನೊಳಗೆ ಎಂಬ ಒಂದು ದಿವ್ಯ ಜ್ಞಾನ ಎಲ್ಲ ಭಕ್ತರುಗಳ ಒಳಗೆ ಉಂಟಾಗಲಿ. ನಿಮ್ಮಿಂದಾಗಿ ಪ್ರಪಂಚಕ್ಕೆ ಒಳಿತಾಗಲಿ. ಧರ್ಮರಕ್ಷ ಯಜ್ಞದ ಹದಿಮೂರನೇ ದಿನದ ಜ್ಞಾನಬಿಂದು ಭಕ್ತರಿಗೆ, ಗುರುಮನೆಯ ಭಕ್ತರಿಗೆ ಕೊಟ್ಟಂಥ ಒಂದು ಜ್ಞಾನದ ವರಪ್ರಸಾದ. ಇದನ್ನು ಯಾವ ರೀತಿ ನೀವು ಈ ಪ್ರಸಾದವನ್ನು ಊಟ ಮಾಡ್ತೀರೋ ಅದೇ ರೀತಿ ನಿಮಗೆ ಜ್ಞಾನಾಮೃತ ಸಿದ್ಧಿಯಾಗ್ತದೆ. thiruchitrambalam. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.